ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ANUGRAHA 123 ಚಾನಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದೇನಪ್ಪ ಇವತ್ತು ಬೆಳಬೆಳಗ್ಗೆನೇ ಬೂದ್ಗುಂಬಳಕಾಯಿ ಇಟ್ಕೊಂಡು ಬಂದಿದ್ದಾರೆ ಅಂತ ಅಂದ್ಕೊಂಡಿದ್ದೀರಾ? ಈ ಬೂದ್ಗುಂಬಳಕಾಯಿ ಅಂದರೆ ಆ್ಯಶ್ ಗ್ರೌಂಡ್ ಅಂತ ಹೇಳಿ ಕರೀತಾರೆ. ಇದಕ್ಕೆ ತುಂಬ ಅಂದರೆ ತುಂಬಾ ಹೆಲ್ತ್ ಬೆನಿಫಿಟ್ ಇದೆ ಈ ಒಂದು ಜ್ಯೂಸಿಂದ. ಹಾಗಾಗಿ ಇದನ್ನು ಹೇಗಪ್ಪ ಮಾಡೋದು, ಏನು ಎತ್ತ ಅಂತ ಹೇಳಿಬಿಟ್ಟು ಎಕ್ಸ್ಪ್ಲೇನ್ ಮಾಡೋಕ್ಕೆ ನಾನು ಇವತ್ತು ಈ ವಿಡಿಯೋನ ತಗೊಂಡು ಬಂದಿದ್ದೀನಿ. ಈ ಹಿಂದೆ ಏನಪ್ಪ ಮಾಡ್ತಿದ್ರಂದರೆ ಬೂದ್ಗುಂಬಳಕಾಯಿನ ನಮ್ಮ ಮನೆಗಳಲ್ಲಿ ತರ್ತಾ ಇರಲಿಲ್ಲ, ಅಂದರೆ ನಮ್ಮಮ್ಮ ಅವರು ತರ್ತಾ ಇರಲಿಲ್ಲ. ಯಾಕಪ್ಪ ಅಂತಂದರೆ ಯಾಕೆ ಅಂತ ಕೇಳಿದಾಗ ನಮ್ಮಮ್ಮ ಅವರು ಒಂದು ಉತ್ತರ ಹೇಳ್ತಾಯಿದ್ರು. ಏನಪ್ಪ ಅಂತಂದರೆ ಈ ಬೂದ್ಗುಂಬಳಕಾಯಿ ನಮ್ಮ ಮನೆಗಳಲ್ಲಿ ಯೂಸ್ ಮಾಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇದನ್ನು ಬ್ರಾಹ್ಮಣರು ಮಾತ್ರನೇ ಯೂಸ್ ಮಾಡೋದು, ಬ್ರಾಹ್ಮಣರ ಮನೇಲಿ ಮಾತ್ರನೇ ಇದನ್ನು ಕಟ್ ಮಾಡಬೇಕು, ಹಾಗೆ ಹೀಗೆ ಅಂತೇಳ್ಬಿಟ್ಟು ಭಾಳ ಅಂದರೆ ಭಾಳನೇ ಹೇಳ್ತಾಯಿದ್ರು. ಇದನ್ನು ನಾವು ಯಾವಾಗಪ್ಪ ಯೂಸ್ ಮಾಡ್ತಾಯಿದ್ವಿ ಅಂದರೆ ಈ ಬೂದುಗುಂಬಳಕಾಯಿನ ಬರೀ ಅಂದರೆ ದಸರಾ ದೀಪಾವಳಿಯಲ್ಲಿ ಏನು ಗಾಡಿ ಪೂಜೆಗಳನ್ನ ಮಾಡ್ತೀವೋ ಅಥವಾ ಮನೆ ಬಾಗಿಲು ಮುಂದೆ ಏನು ಹೊಡಿತೀವೋ ಆಗ ಮಾತ್ರನೇ ನಾವು ಈ ಬೂದುಗುಂಬಳಕಾಯಿನ ಯೂಸ್ ಮಾಡ್ತಾಯಿದ್ವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಬೂದುಗುಂಬಳಕಾಯಿಂದ ಭಾಳ ಅಂದರೆ ಭಾಳನೇ ಹೆಲ್ತ್ ಬೆನಿಫಿಟ್ ಇದೆ. ಹೆಲ್ತ್ ಬೆನಿಫಿಟ್ ಇರೋ ಕಾರಣಕ್ಕೆ ಈಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಇದನ್ನು ಡೈಲಿ ಅಂತೂ ಡೈಲಿನೇ ಯೂಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಈ ತರಕಾರಿನ ಮನೇಲಿ ತಂದು ಕಟ್ ಮಾಡೋದ್ರಿಂದ ನಮಗಂತೂ ಏನೂ ತೊಂದರೆ ಆಗಿಲ್ಲ, ನಿಮಗೂ ಕೂಡ ಏನೂ ತೊಂದರೆ ಆಗೋದಿಲ್ಲ ಅಂತ ಹೇಳ್ತಾ, ಇದನ್ನು ಯಾಕೆ ಯೂಸ್ ಮಾಡ್ತಾ ಇರಲಿಲ್ಲ ಅನ್ನೋದು ಏನಾದರೂ ನಿಮಗೇನಾದರೂ ಗೊತ್ತಿದ್ದರೆ ದಯವಿಟ್ಟು ನನಗೆ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಹಾಗಾಗಿ ಇಲ್ಲಿ ನಾನು 2 ಪೀಸಷ್ಟು ಬೂದುಗುಂಬಳಕಾಯಿನ ತೊಗೊಂಡಿದ್ದೀನಿ. ಸಣ್ಣದಾಗಿ ಕಟ್ ಮಾಡಿಕೊಂಡು ಅದರಲ್ಲಿರುವಂಥ ಬೀಜನ ಸಪ್ರೇಟ್ ಮಾಡಿ ಇದನ್ನು ಕಟ್ ಮಾಡಿ ಒಂದು ಮಿಕ್ಸರ್ ಜಾರ್ನಲ್ಲಿ ಹಾಕ್ಕೊಂಡು 1 ಇಂಚಷ್ಟು ಶುಂಠಿ ಮತ್ತು ಒಂದು 10ರಿಂದ 15 ಎಲೆ ಪುದೀನನ ಸೇರಿಸಿ ನಾನು ಗ್ರೈಂಡ್ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಕೂಡ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈ ಏನಾದರೂ ಜ್ಯೂಸ್ ಮೇಕರ್ ಏನಾದರೂ ಇದ್ದರೆ ಇದನ್ನು ಹಾಕೋದೇ ಬೇಡ, ಬರೀ ಏನಿದೆ ಬೂದುಗುಂಬಳಕಾಯಿನ ಹಾಕಿ ಅದನ್ನು ಗ್ರೈಂಡ್ ಮಾಡ್ಕೋಬೋದು. ಇಲ್ಲಿ ನಾನು ಶುಂಠಿ ಮತ್ತು ಪುದೀನನ ಯಾಕಪ್ಪ ಯೂಸ್ ಮಾಡಿದ್ದೀನಿ ಅಂದರೆ ಇದು ಒಂದು ಜಸ್ಟ್ ನನಗೆ ಫ್ಲೇವರ್ಗೋಸ್ಕರನೇ ನಾನು ಯೂಸ್ ಮಾಡಿರೋದು. ಇದರಿಂದಲೂ ಕೂಡ ಹೆಲ್ತ್ ಬೆನಿಫಿಟ್ ಇದೆ, ಆದರೂ ಕೂಡ ನಾನು ಅದು ವಾಸನೆ ಚೆನ್ನಾಗಿರುತ್ತೆ ಕುಡಿಯೋ ಟೈಮಲ್ಲಿ ಅಂತ ಹೇಳಿಬಿಟ್ಟು ಯೂಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಇಲ್ಲಿ ಬರೀ ಪಂಪ್ಕಿನ್ ಜ್ಯೂಸ್ ಬೇಕಾದರೂ ನೀವು ಕುಡಿಬೋದು. ಈ ರೀತಿಯಲ್ಲಿ ನಾನು ಸೋದಿಸಿ ಇಟ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಸೋದಿಸದೇ ಇರೋ ಇಲ್ಲದೇನು ಇದನ್ನು ಕುಡಿತಾರೆ. ಇದರಿಂದ ಈ ಒಂದು ಜ್ಯೂಸ್ನಿಂದ ಭಾಳ ಅಂದರೆ ಭಾಳನೇ ಹೆಲ್ತ್ ಬೆನಿಫಿಟ್ ಇದೆ. ಇದರಲ್ಲಿ ಏನಪ್ಪ ಬೆನಿಫಿಟ್ ಅಂತಂದರೆ ಶುಗರ್ಗಾಗಿರ್ಬೋದು, BPಗಾಗಿರ್ಬೋದು, ಹೇರ್ ಗ್ರೋತು ಮತ್ತು ಏನು ಡಯಟ್ ಮಾಡ್ತೀವಲ್ವ, ವೇಟ್ ಲಾಸ್ಗೆ ಅಂತೂ ಭಾಳ ಅಂದರೆ ಭಾಳ ಹೇಳಿ ಮಾಡಿಸಿದಂಥ ಒಂದು ಜ್ಯೂಸ್ ಅಂತಲೇ ಹೇಳ್ಬೋದು. ಬೇಗನೆ ವೇಟ್ ಲಾಸ್ ಮಾಡಬೇಕು ಅನ್ನೋರು ಈ ಒಂದು ಜ್ಯೂಸನ್ನ ಬೆಳಬೆಳಗ್ಗೆನೆ ಕುಡಿಯೋದ್ರಿಂದ ವೇಟ್ ಕೂಡ ಬೇಗನೆ ಲಾಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ಭಾಳ ಹೆಲ್ತ್ ಬೆನಿಫಿಟ್ಟೇ ಅತಿ ಹೆಚ್ಚಾಗಿದೆ. ಹಾಗಾಗಿ ಈ ರೀತಿಯ ಡಿಟಾಕ್ಸ್ ಡ್ರಿಂಕ್ನ ನಾನಂತೂ ಡೈಲಿ ಸ್ಟಾರ್ಟ್ ಮಾಡಿದ್ದೀನಿ. ಇದು ನಮಗೆ ಎನರ್ಜಿ ಡ್ರಿಂಕ್ ಅಂತಲೇ ಹೇಳ್ಬೋದು. ಮುಂಚೆ ಎಲ್ಲ ಏನಪ್ಪ ಮಾಡ್ತಾಯಿದ್ವಿ ಅಂದರೆ ಒಂದು ಟೀ ಅಥವಾ ಕಾಫಿಯಿಂದ ನಾವು ದಿನಾನ ಪ್ರಾರಂಭ ಮಾಡ್ತಾಯಿದ್ವಿ. ಆದರೆ ಅದರಿಂದ ಹೆಲ್ತ್ಗೆ ಭಾಳ ಹಾನಿಕರ ಅಂತ ಗೊತ್ತಾದ ಮೇಲೆ ನಾವಂತೂ ಒಳ್ಳೆಯದನ್ನು ನಾವು ಚೂಸ್ ಮಾಡಬೇಕಲ್ವ. ಸೊ ಹಾಗಾಗಿ ಎಷ್ಟು ಆಗುತ್ತೋ ಅಷ್ಟನ್ನು ನಾನು ಡೈಲಿ ಡಿಟಾಕ್ಸ್ ಡ್ರಿಂಕ್ನ ಮಾಡೋದಕ್ಕೆ ನಾನು ಪ್ರಯತ್ನ ಪಡ್ತಾಯಿದ್ದೀನಿ. ಪ್ರಯತ್ನ ಪಡೋದೇನು, ಡೈಲಿ ಇದನ್ನೇ ನಾನು ಪ್ರೋಸೆಸ್ನ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ತಾ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್, ಶೇರ್, ಕಾಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬಾಯ್.